ಬಿ ಪಿ ಎಲ್ ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್ ಇದ್ದವರು ಸರ್ಕಾರದಿಂದ ಉಚಿತವಾಗಿ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಮೂಲಕ ಉಚಿತ ಎಲ್ ಪಿ ಜಿ ಗ್ಯಾಸನ್ನು ಪಡೆದುಕೊಳ್ಳುವುದಕ್ಕೆ ಅರ್ಜಿಯನ್ನು ಯಾವ ರೀತಿಯಾಗಿ ಸಲ್ಲಿಸಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೇನೆ. ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ free L P G gas ಅಥವಾ L P G free gas ಅಂತ ಸರ್ಚ್ ಮಾಡಿದ ಮೇಲೆ ಇಲ್ಲಿ ಮೇಲ್ಗಡೆ ಬಂದಿದೆ ನೋಡಿ ಪಿ ಎಮ್ ಯು ವೈ ಅಂತ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿಯಾಗಿ ಒಂದು ಪ್ರಧಾನಮಂತ್ರಿ ಉಜ್ವಲ ಯೋಜನೆಯ ಒಂದು ಸ್ಕರ ಕೇಂದ್ರ ಸರ್ಕಾರದ ವೆಬ್ಸೈಟ್ ಓಪನ್ ಆಗುತ್ತೆ. ಈ ರೀತಿಯಾಗಿ ಕಂಪ್ಲೀಟಾಗಿ ವೆಬ್ಸೈಟ್ ಓಪನ್ ಆದಮೇಲೆ ಇಲ್ಲಿ click to apply for new Ujjwala two point O ಅಂತ ಕನೆಕ್ಷನ್ ಅಂತ ಇದೆ ನೋಡಿ. ಇಲ್ಲಿ ಕ್ಲಿಕ್ here ಮೇಲೆ ನೀವು ಕ್ಲಿಕ್ ಮಾಡಿ. ಈ ರೀತಿಯಾಗಿ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಇಂಡಿಯನ್ ಗ್ಯಾಸ್, ಭಾರತ್ ಗ್ಯಾಸ್ ಮತ್ತು ಎಚ್ ಪಿ ಗ್ಯಾಸ್, ನೀವು ಯಾವ ಕಂಪನಿಯ ಗ್ಯಾಸ್ ಬಳಕೆ ಮಾಡಲು ಬಯಸ್ತೀರೋ ಅಲ್ಲಿ ಎದುರುಗಡೆ ನೀವು ಕ್ಲಿಕ್ here to apply ಅಂತ ಇದೆಯಲ್ಲ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಮತ್ತೆ ಆ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಅಂದರೆ ಆ ಕಂಪನಿಯ ಕಂಪ್ಲೀಟ್ ವೆಬ್ಸೈಟ್ ಓಪನ್ ಆಗುತ್ತೆ. ನೋಡಿ, ನಾನು ಭಾರತ್ ಗ್ಯಾಸನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೇನೆ. ಭಾರತ್ ಗ್ಯಾಸ್ ವೆಬ್ಸೈಟ್ ಕಂಪ್ಲೀಟಾಗಿ ಓಪನ್ ಆಗಿದೆ. ಇಲ್ಲಿ ಕೆಳಗಡೆ ನೋಡಿ ಟೈಪ್ ಆಫ್ ಕನೆಕ್ಷನ್ ಅಂತ ಇದೆ ನೋಡಿ, ಕಾಣಿಸ್ತಾ ಇದೆ ನೋಡಿ ಟೈಪ್ ಆಫ್ ಕನೆಕ್ಷನ್. ಅಲ್ಲಿ ನಾನು ಕ್ಲಿಕ್ ಮಾಡಿ ಒಂದು ರೆಗ್ಯುಲರ್ ಎಲ್ ಪಿ ಜಿ ಬೇಕಾ ಅಥವಾ ಉಜ್ವಲ ಯೋಜನೆ ಮೂಲಕ ಕೇಂದ್ರ ಸರ್ಕಾರದ free L P G gas ಬೇಕಾ ಅಂತ ಇದೆ ನೋಡಿ. ಅಲ್ಲಿ ನಾನು ಉಜ್ವಲ ಯೋಜನೆಯನ್ನು ಸೆಲೆಕ್ಟ್ ಮಾಡ್ಕೋತಾ ಇದ್ದೇನೆ. ಆಮೇಲೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಅಂತ ಇದು I here by ಅಂತ ಡಿಕ್ಲೇರೇಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ನಿಮ್ಮ ಒಂದು ಯಾವ ರಾಜ್ಯದವರಾಗಿದ್ದೀರಿ, ಕರ್ನಾಟಕದವರಾಗಿದ್ದರೆ ನಿಮ್ಮ ಒಂದು ಕರ್ನಾಟಕನ ಸೆಲೆಕ್ಟ್ ಮಾಡಿಕೊಂಡು ಕೆಳಗಡೆ ನಿಮ್ಮ ಜಿಲ್ಲೆಯನ್ನು ಆಯ್ಕೆ ಮಾಡಿಕೊಂಡು ಕೆಳಗಡೆ ಶೋ ಲಿಸ್ಟ್ ಅಂತ ಕ್ಲಿಕ್ ಮಾಡಿ. ಅಂದರೆ ನಿಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಭಾರತ್ ಗ್ಯಾಸ್ ಏಜೆನ್ಸಿ, ನೀವು ಎಚ್ ಪಿ ಅವರಾಗಿದ್ದರೆ ಎಚ್ ಪಿ ಏಜೆನ್ಸಿ, ಅಲ್ಲಿ ಮೊದಲೇ ನಾವು ಸೆಲೆಕ್ಟ್ ಮಾಡ್ಕೊಂಡಿರ್ತಕ್ಕಂಥ ಕಂಪ್ನಿ ಯಾವುದಿರುತ್ತೆ ಅದ್ರ ಮೇಲೆ ಡಿಪೆಂಡು. ಇಲ್ಲಿ ನಮ್ಮ ಒಂದು ನಿಯರೆಸ್ಟ್ ನಮ್ಮ ಮನೆಗೆ ಸಮೀಪ ಇರುವ ಏಜೆನ್ಸಿಯನ್ನು ನಾನು ಆಯ್ಕೆ ಮಾಡ್ಕೋತೇನೆ. ಈ ರೀತಿಯಾಗಿ ನಿಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಆ ಕಂಪನಿಯ ಎಲ್ಲ ಎಲ್ ಪಿ ಜಿ ಗ್ಯಾಸ್ ಏಜೆನ್ಸಿಗಳ ಲಿಸ್ಟನ್ನು ಓಪನ್ ಆಗುತ್ತೆ. ನಾನು ನಮ್ಮ ಮನೆಗೆ ಹತ್ತಿರವಿರುವ ಎಲ್ ಪಿ ಜಿ ಗ್ಯಾಸ್ ಏಜೆನ್ಸಿಯನ್ನು ನಾನು ಇಲ್ಲಿ ಎದುರುಗಡೆ ಈ ಒಂದು ರೌಂಡ್ ಸರ್ಕಲ್ ಅಂತ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ನಾನು ಕ್ಲಿಕ್ ಮಾಡ್ತಾ ಇದ್ದೇನೆ. ಕ್ಲಿಕ್ ಮಾಡಿದ ತಕ್ಷಣ ಕೆಳಗಡೆ ಬನ್ನಿ, ಇಲ್ಲಿ ಕಾಣಿಸ್ತಾ ಇದ್ದಾನೆ, ಹಾಂ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡು ಮತ್ತೆ ನೆಕ್ಸ್ಟ್ ಬಂದರೆ ಈ ರೀತಿಯಾಗಿ ಮತ್ತೆ ವೆಬ್ಸೈಟ್ ಇಂಟರ್ಫೇಸ್ ಓಪನ್ ಆಗುತ್ತೆ. ಸ್ವಲ್ಪ ಲೋಡಿಂಗ್ ತೊಗೊಳ್ತಾ ಇದೆ. ಹಾಂ, ಇಲ್ಲಿ ನಿಮ್ಮ ಒಂದು ಮೊಬೈಲ್ ಸಂಖ್ಯೆಯನ್ನು ಹಾಕಿ. ಯಾರ ಹೆಸರ ಮೇಲೆ ನೀವು L P G gas apply ಮಾಡ್ತಾ ಇದ್ದೀರೋ ಅವರ ಒಂದು ಮೊಬೈಲ್ ನಂಬರನ್ನು ಹಾಕಿ ಅಥವಾ ಅವರ ಹಸ್ಬೆಂಡ ಮೊಬೈಲ್ ನಂಬರನ್ನು ಹಾಕಿ. ಅರ್ಜಿದಾರ ಗಂಡಸು ಆಗಿರಬಹುದು ಅಥವಾ ಹೆಂಗಸು ಕೂಡ ಆಗಿರಬಹುದು, ಆದರೆ ಮಹಿಳೆಯರಿಗೆ ಹೆಚ್ಚಿನ ಪ್ರಾಶಸ್ತ್ಯ ಇರುತ್ತೆ. ಅದಕ್ಕೆ ಮಹಿಳೆಯರ ಹೆಸರ ಮೇಲೇ ಎಲ್ ಪಿ ಜಿ ಗ್ಯಾಸ್ ಹಾಕೋದು ಒಳ್ಳೆಯದು.
ಒಂದು ಮೊಬೈಲ್ ಸಂಖ್ಯೆಯನ್ನು ಹಾಕಿ ಕೆಳಗಡೆ ಕ್ಯಾಪ್ಚಾ ಅಂತ ಇದೆಯಲ್ಲ, ಆ ಒಂದು ನಂಬರ್ ಕೋಡನ್ನು ಕೆಳಗಡೆ ಕಾಣಿಸ್ತಾ ಇದೆ, ಅದು ಹಾಕಿ ಸಬ್ಮಿಟ್ ಮಾಡಿ. ಅಂದರೆ ಒ ಟಿ ಪಿ ವೆರಿಫೈ ಮಾಡೋಕ್ಕೋಸ್ಕರ, ಅಂದರೆ ನೀವು ಮೊಬೈಲ್ ನಂಬರ್ ಕೊಟ್ಟಿರೋದು ಕರೆಕ್ಟಾಗಿರೋದನ್ನು ಚೆಕ್ ಮಾಡೋಕ್ಕೋಸ್ಕರ ಈ ರೀತಿಯಾಗಿರುತ್ತೆ. ಸಬ್ಮಿಟ್ ಅಂತ ಇದೆ ನೋಡಿ, ಅದನ್ನು ನೀವು ಕ್ಲಿಕ್ ಮಾಡಿ. ಒ ಟಿ ಪಿಯನ್ನು ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿಯಾಗಿ ಮತ್ತೆ ಒಂದು ಮೊಬೈಲ್ ನಂಬರ್ ನಮ್ಮದು ಕನ್ಫರ್ಮೇಷನ್ ಕೇಳುತ್ತೆ. ಜನ್ರೇಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಜನ್ರೇಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಆ ಒಂದು ಮೊಬೈಲ್ ನಂಬರ್ ಯಾವುದು ಕೊಟ್ಟಿರ್ತೀರೋ ಅದಕ್ಕೆ ಒಂದು ಒ ಟಿ ಪಿ ಹೋಗುತ್ತೆ. ಕೊಟ್ಟಿರುವ ಮೊಬೈಲ್ಗೆ ಒಂದು ಒ ಟಿ ಪಿ ಹೋದ ತಕ್ಷಣ ಈ ಕೆಳಗಡೆ ಎಂಟರ್ ಒ ಟಿ ಪಿ ಅಂತ ಇರುತ್ತಲ್ಲ ಕಾಲಮು, ಅಲ್ಲಿ ನೀವು enter O T P O T ಪಿಯನ್ನು ನೀವು ಕೆಳಗಡೆ ಎಂಟರ್ ಮಾಡಬೇಕಾಗುತ್ತೆ. ಹಾಕಿದ ಮೇಲೆ ಸಬ್ಮಿಟ್ ಒ ಟಿ ಪಿ ಅಂತ ಇದೆ ನೋಡಿ, ಅದನ್ನು ನೀವು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಕ್ಲಿಕ್ ಮಾಡಿಕೊಂಡೆ. ಕ್ಲಿಕ್ ಮಾಡ್ಕೊಂಡಿದ ತಕ್ಷಣ Ujjwala two point O K Y C ಅಂತ ಕಾಣ್ತಾ ಇದೆ. ಇಲ್ಲಿ ನ್ಯೂ ಕೆ ವೈ ಸಿ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ನ್ಯೂ ಕೆ ವೈ ಸಿ ಮೇಲೆ ಕ್ಲಿಕ್ ಮಾಡ್ಕೊಂಡಿದ್ದ ತಕ್ಷಣ ಮತ್ತೆ ನಾರ್ಮಲ್ ಕೆ ವೈ ಸಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಿದ ತಕ್ಷಣ ಕೆಳಗಡೆ ಪ್ರೊಸೀಡ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ನೋಡಿ ಡಾಕ್ಯುಮೆಂಟ್ ಕೇಳ್ತಾ ಇದೆ, ಅಂದರೆ ಫ್ಯಾಮಿಲಿ ಐಡೆಂಟಿಫಿಕೇಷನ್ ಡಾಕ್ಯುಮೆಂಟು. ನಾನು ಹೇಳಿದಿರೋ ಹಾಗೆ ಅಂತ್ಯೋದಯ ಅಥವಾ ಬಿ ಪಿ ಎಲ್ ಕಾರ್ಡ್ ಎರಡರಲ್ಲಿ ಒಂದು ಕಾರ್ಡ್ ಕಡ್ಡಾಯವಾಗಿ ಇರಲೇಬೇಕು. ಇಲ್ಲಿ ನೆಕ್ಸ್ಟ್ ಫ್ಯಾಮ್ಲಿ ಸ್ಟೇಟ್ ಅಂತ ಕಾಣುತ್ತೆ ನೋಡಿ, family identifier state Karnataka select ಮಾಡ್ಕೊಂಡಿದ್ದೇನೆ. ಆಮೇಲೆ ಇಲ್ಲಿ ಅಪ್ಲಿಕೆಂಟ್ ನೇಮ್ ಇಲ್ಲ, ಸಾರಿ ಅಪ್ಲಿಕೆಂಟ್ ಅದು ರೇಷನ್ ಕಾರ್ಡ್ ಏನು ಸೆಲೆಕ್ಟ್ ಮಾಡ್ಕೊಂಡಿರ್ತೀನ ಆ ಒಂದು ರೇಷನ್ ಕಾರ್ಡ್ ಸಂಖ್ಯೆಯನ್ನು ಈ ಒಂದು ಕಾಲಮಲ್ಲಿ ಹಾಕಬೇಕಾಗುತ್ತೆ. ರೇಷನ್ ಕಾರ್ಡ್ ಸಂಖ್ಯೆಯನ್ನು ಈ ಒಂದು ಕಾಲಮಲ್ಲಿ ನೀವು ಕೂಡ ಹಾಕ್ಕೊಳ್ಳಿ. ನಂತರ ಇಲ್ಲಿ ಇಲ್ಲಿ ಬಹಳ ಮುಖ್ಯವಾಗಿ ಅಂತಂದರೆ ನೀವು ಎಸ್ ಸಿ ಎಸ್ ಟಿ ಅವರಾಗಿದ್ದರೆ ಎಸ್ ಸಿ ಎಸ್ ಟಿ ಅಂತ ಇಲ್ಲಿ ಕೆಳಗಡೆ ಇದೆ ನೋಡಿ, ಶೆಡ್ಯೂಲ್ ಕಾಸ್ಟ್ ಮತ್ತು ಎಸ್ ಟಿ ಶೆಡ್ಯೂಲ್ ಟ್ರೈಬ್ಸ್ ಅಂತ ಇದೆ. ಅಥವಾ ಮೈನಾರಿಟಿ ಅಂದರೆ ಇಸ್ಲಾಂ ಧರ್ಮಕ್ಕೆ ಸಂಬಂಧ, ಅಂದರೆ ಮುಸ್ಲಿಂ ಧರ್ಮಕ್ಕೆ ಸಂಬಂಧಪಟ್ಟವರಿದ್ದರೆ ನೀವು ಮೈನಾರಿಟಿಯನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಬಿ ಪಿ ಎಲ್ ಕಾರ್ಡ್ ಇರೋರು ಇದ್ದರೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, poor household in poor fourteen points ಅಂತ ಇದೆ ನೋಡಿ, ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಾವು general category B P L card ಇರೋರು ಇದ್ದರೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಅಂತ್ಯೋದಯ ಇದ್ದರೆ ಫಸ್ಟ್ ಮೇಲ್ಗಡೆ ಕಾಣಿಸ್ತಾ ಇದೆ ನೋಡಿ, ಅಂತ್ಯೋದಯ ಅನ್ನ ಯೋಜನೆ, ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಕ್ಯಾಟಗಿರಿ ಇದೆ, ಅಂದರೆ ಇದರಲ್ಲಿ ಕೂಡ ಮೀಸಲಾತಿ ಇದೆ. ನಾನು ಬಿ ಪಿ ಎಲ್ ಇರೋದು ಜನರಲ್ ಕ್ಯಾಟಗಿರಿ ಇರೋದ್ರಿಂದ ಹದಿನಾಲ್ಕು ಅಂಕೆಗಳ ಬಿ ಪಿ ಎಲ್ ಕಾರ್ಡ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೇನೆ. ಸಬ್ ಕ್ಯಾಟಗಿರಿ ಅದರ್ಸನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೇನೆ. ನೀವು ಕೂಡ ನಿಮ್ಮ ಸಬ್ ಕ್ಯಾಟಗಿರಿ ಯಾವುದು ಬರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ.
ಈ ಮೇಲ್ಗಡೆ ಕಾಣಿಸ್ತಾ ಇದೆ ನೋಡಿ, I confirm ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಒಂದು ಫ್ಯಾಮಿಲಿಯಲ್ಲಿ ನಿಮ್ಮನ್ನು ಹೊರತುಪಡಿಸಿ, ಅಂದರೆ ನಿಮಗೆ ಬಿಟ್ಟು ಇನ್ನು ಉಳಿದವ್ರ ಮನೆಗೆ ಎಷ್ಟು ಜನ ಅರ ಆ ನಂಬರನ್ನು ಈ ಕಾಲಮಲ್ಲಿ ಹಾಕಬೇಕು. ಹಾಕಿದ ಮೇಲೆ ಇಲ್ಲಿ ಫಸ್ಟ್ ನಿಮ್ಮದು ನಂತರ ನಿಮ್ಮ ನಂತರ ಮನೆಯಲ್ಲಿ ಯಾರಿದ್ದಾರೆ ಅವರು ನಿಮ್ಗೆ ಏನಾಗಬೇಕು, ಹಸ್ಬೆಂಡ್ ಆಗಬೇಕು ಅಥವಾ ಹೆಂಡತಿ ಆಗಬೇಕು. ಪುರುಷನ ಹೆಸರಲ್ಲಿ ಹಾಕ್ತಾಯಿದ್ರೆ ಹೆಂಡತಿ ಹೆಸರನ್ನು ಹಾಕಿ. ಮತ್ತು ಈ ಒಂದು ಕಾಲಮಲ್ಲಿ ನೆಕ್ಸ್ಟ್ ಇದೆ ನೋಡಿ, ಇಲ್ಲಿ ಆಧಾರ್ ಕಾರ್ಡನ್ನು ನಂಬರನ್ನು ಹಾಕಬೇಕು. ಆನಂತರ ಏಜನ್ನು ಹಾಕಬೇಕು. ಈ ಮುಂದ್ಗಡೆ ಇರ್ತಕ್ಕಂಥದ್ದನ್ನು ಸೆಲೆಕ್ಟ್ ಮಾಡ್ಕೊಳ್ಳಬೇಡಿ, ಮುಂದ್ಗಡೆ ಇರ್ತಕ್ಕಂಥದ್ದನ್ನು ಸೆಲೆಕ್ಟ್ ಮಾಡ್ಕೋಬೇಡಿ, ಡೆತ್ತು ಅದು ಇದು ಅಂತ. ಅವರ ಹೆಸರನ್ನು ಕಂಪ್ಲೀಟಾಗಿ ಹಾಕಿ ಹಾಕ್ತಾಯಿದ್ದೀನಿ ನೋಡಿ. ಹಸ್ಬೆಂಡು, ಹಸ್ಬೆಂಡ್ ನೇಮ್ ಹಾಕಿದ್ದೇನೆ, ಏಜನ್ನು ಹಾಕ್ತಾಯಿದ್ದೇನೆ. ಅದ್ರ ಪಕ್ಕದಲ್ಲಿರ್ತಕ್ಕಂಥ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ಕಂಪಲ್ಸರಿಯಾಗಿ ಹಾಕಲೇಬೇಕು. ಹಾಕಿದ ಮೇಲೇ ಇಲ್ಲಿ ಆ್ಯಡ್ ಫ್ಯಾಮ್ಲಿ ಅಂತ ಇದೆ ಕಾಣ್ತಾ ಇದೆ ನೋಡಿ. ಮತ್ತು ಮನೆಯಲ್ಲಿನ ಎಷ್ಟು ಜನ ಇದ್ದೀರಾ ಅದನ್ನು ಆ್ಯಡ್ ಫ್ಯಾಮ್ಲಿ ಮೇಲೆ ಕ್ಲಿಕ್ ಮಾಡ್ತಾ ಕ್ಲಿಕ್ ಮಾಡ್ತಾ ಪ್ರತಿಯೊಬ್ಬ ಮನೆಯ ಸದಸ್ಯನ ನಿಮ್ಮೊಂದಿಗೆ ಇರ್ತಕ್ಕಂಥ ಸಂಬಂಧ ಮತ್ತು ಅವರ ಹೆಸರು, ಅವರ ಆಧಾರ್ ಕಾರ್ಡ್, ಅವರ ವಯಸ್ಸು ಕಂಪ್ಲೀಟಾಗಿ ಹಾಕ್ತಾ ಹೋಗಬೇಕು. ಹಾಕಿ ಈ ಕೆಳಗಡೆ I am single ಅಂತ ಇದೆ ನೋಡಿ, I am not a single ಅಂತ ಇದೆ ನೋಡಿ, I am not a single ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಮಾಡ್ಕೊಂಡಿದ ತಕ್ಷಣ ಈಗ ನಿಜವಾದ ಉಜ್ವಲ ಯೋಜನೆಯ ಅರ್ಜಿಯನ್ನು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಶ್ರೀಮತಿ, ಇಲ್ಲಿ ಅಪ್ಲಿಕೆಂಟ್ ನಂಬರನ್ನು, ಇದು ಹೆಸರನ್ನು ಹಾಕ್ತಾಯಿದ್ದೀನಿ. ಅಂದರೆ ಯಾರ ಹೆಸರಲ್ಲಿ ಈ ಒಂದು ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೇನೆ ಅವರ ಹೆಸರನ್ನು ಈ ಒಂದು ಕಾಲಮಲ್ಲಿ ಯಾವ ರೀತಿಯಾಗಿ ಆಧಾರ್ ಕಾರ್ಡಲ್ಲಿದೆ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗದೇ ಇರೋ ಹಾಗೆ ಇದರಲ್ಲಿ ಟೈಪ್ ಮಾಡಿರಿ. ನಂತರ ಇಲ್ಲಿ ಕೆಳಗಡೆ ಲಾಸ್ಟ್ ನೇಮ್ ಅಂತ ಇದೆ ನೋಡಿ, ಹಸ್ಬೆಂಡ್ ನೇಮು ಅಥವಾ ಈ ಹೆಸರುಗಡೆ ಮುಂದ್ಗಡೆ ಹೆಸರೇ ಬರೆದು ಮತ್ತು ಸ್ಪೇಸ್ ಅಂತ ಒಬ್ಬೊಬ್ಬರದು ಸರ್ನೇಮನ್ನು ಇಟ್ಕೊಂಡಿರ್ತಾರೆ, ಅದು ಕೂಡ ಹಾಕ್ಬೋದು ಅಥವಾ ಹಸ್ಬೆಂಡ್ ನೇಮನ್ನು ಹಾಕ್ಬೋದು. ಎರಡರಲ್ಲಿ ಯಾವುದಾದ್ರೂ ಕೂಡ ಒಂದು ಹಾಕ್ಕೊಳ್ಳಿ. ಇಲ್ಲಿ ಮತ್ತೆ ಕೆಳಗಡೆ ಆಧಾರ್ ಕಾರ್ಡ್ನಲ್ಲಿ ಇರ್ತಕ್ಕಂತಹ ಒಂದು ಡೇಟ್ ಆಫ್ ಬರ್ತ್ ಯಾವ ರೀತಿಯಾಗಿ ಆಧಾರ್ ಕಾರ್ಡಲ್ಲಿದೆ, ಡೇಟು, ಮಂತು, ಇಯರು ಕಂಪ್ಲೀಟಾಗಿ ಸೇಮ್ ಟು ಸೇಮ್ ಈ ಒಂದು ಕಾಲಮಲ್ಲಿ ನೀವು ಸೆಲೆಕ್ಟ್ ಮಾಡಿಕೊಂಡು ಅಪ್ಲೈ ಮಾಡಬೇಕಾಗುತ್ತೆ. ಪ್ರತಿಯೊಂದು ಕೂಡ ಯಾವ ರೀತಿಯಾಗಿ ಆಧಾರ್ ಕಾರ್ಡಲ್ಲಿರುತ್ತೆ ಸೇಮ್ ಟು ಸೇಮ್, ಯಾವುದೇ ರೀತಿ ಮಿಸ್ಟೇಕ್ ಮಾಡುವಂತಿಲ್ಲ. ಯಾಕಂದರೆ ನಾಳೆ ಸರ್ಕಾರದಿಂದ ಎಲ್ ಪಿ ಜಿ ಗ್ಯಾಸ್ ಅರ್ಜಿಯ ಫಲಾನುಭವಿಯ ಒಂದು ಡಾಟಾ ಮ್ಯಾಚ್ ಮಾಡಿ ನೋಡ್ತಾರೆ. ಡಾಟಾ ಮ್ಯಾಚ್ ಆಗಲಿಲ್ಲ ಅಂದರೆ ಅರ್ಜಿ ತಿರಸ್ಕೃತಗೊಳ್ಳುತ್ತೆ, ಅಂದರೆ ರಿಜೆಕ್ಟ್ ಆಗುತ್ತೆ. ಇಲ್ಲಿ ಮತ್ತೆ ಕೆಳಗಡೆ ಬನ್ನಿ, ಇಲ್ಲಿ ನೋಡಿ ಯಾವ ಒಂದು ದಾಖಲೆಯನ್ನು ಕೊಡ್ತಾ ಇದ್ದೀರಾ? ನಾನು ರೇಷನ್ ಕಾರ್ಡ್ ಕೊಡ್ತಾ ಇದ್ದೇನೆ ಅಡ್ರೆಸ್ ಲೆಕ್ಕ. ನೀವು ಬೇಕಾದರೆ ಬೇರೆ ಡಾಕ್ಯುಮೆಂಟ್ನೂ ಹಚ್ಬೋದು. ನಾನು ರೇಷನ್ ರೇಷನ್ ಕಾರ್ಡನ್ನು ಹಾಕಿದ್ದೇನೆ. ಈ ಸೈಡಲ್ಲಿ ಆಟೋಮೆಟಿಕ್ಕಾಗಿ ರೇಷನ್ ಕಾರ್ಡ್ ನಂಬರ್ ಬರುತ್ತೆ. ಆಮೇಲೆ ನಮ್ಮ ಒಂದು ಅಡ್ರೆಸ್, ರೇಷನ್ ಕಾರ್ಡ್ ಕೊಟ್ಟಿರ್ತಕ್ಕಂಥ ನಮ್ಮ ರೇಷನ್ ಕಾರ್ಡ್ ಇರ್ತಕ್ಕಂಥ ವಿಳಾಸ ನಾವು ಈ ಒಂದು ಕಾಲಮಲ್ಲಿ ಹಾಕಬೇಕು. ಅಥವಾ ನೀವು ಬೇರೆ ಕಡೆ ಎಲ್ಲೋ ಇದ್ದೀರಾ ಅಂತಂದರೆ ಅಲ್ಲಿನ ಅಡ್ರೆಸ್ ಕೂಡ ಕೊಡ್ಬೋದು. ಅಂದರೆ ನಾವು ಎಲ್ಲಿದ್ದೀವೋ ಅಲ್ಲಿ ಅಡ್ರೆಸ್ಸನ್ನು ಬೇಕಾದರೆ ಕೊಡ್ಬೋದು. ಆದರೆ ಯಾವ ಒಂದು ಪ್ರೂಫ್ ಹಚ್ತೀರಾ ಆ ಒಂದು ಪ್ರೂಫ್ ಅಡ್ರೆಸ್ ಇಲ್ಲಿ ಹಾಕಬೇಕು. ಅಂದರೆ ನೀವು ವಿಲೇಜಲ್ಲಿರೋ ಪ್ರೂಫ್ ಆಗಿದ್ದರೆ ವಿಲೇಜಲ್ಲಿ ಇರ್ತಕ್ಕಂಥ ವಿಳಾಸವನ್ನೇ ಹಾಕಬೇಕು ಇಲ್ಲಿ ಈ ಕಾಲಮ್ಗಳಲ್ಲಿ. Flat number, house number, landmark, street ಇದೆಲ್ಲ ನಿಮ್ಮ ಡಾಕ್ಯುಮೆಂಟ್ ವಿಲೇಜ್ ಇದ್ದರೆ ವಿಲೇಜ್ದೇ ಹಾಕಬೇಕು. ನೀವು ಸಿಟಿಯಲ್ಲಿ ಹೋಗಿ ಇದ್ದರೂ ಕೂಡ ನಿಮ್ಮ ಡಾಕ್ಯುಮೆಂಟ್ ಎಲ್ಲಿದ್ದಿರುತ್ತೆ ಅದನ್ನೇ ಹಾಕಬೇಕು. ಕನ್ಫ್ಯೂಸ್ ಮಾಡಿಕೊಂಡು ಸಿಟಿಯಲ್ಲಿದ್ದೀವಿ ಡಾಕ್ಯುಮೆಂಟ್ ಅದು ಹಚ್ಚಿ ವಿಳಾಸ ಅದು ಹಾಕಬಾರ್ದು. ಯಾಕಂದರೆ ಯಾವ ರೀತಿಯಾಗಿ ನಮ್ಮ ದಾಖಲೆಗಳು ಇರ್ತವೋ ಅದೇ ರೀತಿಯಾಗಿ ನಾವು ವಿಳಾಸವನ್ನು ಈ ಒಂದು ಕಾಲಮ್ಗಳಲ್ಲಿ ಫಿಲ್ ಮಾಡಬೇಕಾಗತ್ತೆ. ನೋಡಿ, ಕಂಪ್ಲೀಟಾಗಿ ವಿಳಾಸವನ್ನು ಈ ರೀತಿಯಾಗಿ ಪ್ರತಿಯೊಂದು ಕೂಡ ಆ ಒಂದು ಕೆಂಪು ಸ್ಟಾರ್ ಏನಿದೆ ನೋಡಿ, ಕೆಂಪು ಚುಕ್ಕಿಯ ಸ್ಟಾರ್ಗಳು, ಆ ಕೆಂಪು ಚುಕ್ಕಿಯ ಸ್ಟಾರ್ಗಳು ಮಿಸ್ ಆಗದೇ ಇರೋ ಹಾಗೆ ಆ ಒಂದು ಕಾಲಮ್ಗಳು ಕಂಪ್ಲೀಟಾಗಿ ಕಂಪಲ್ಸರಿ ಫಿಲ್ ಮಾಡಲೇಬೇಕು. ಕೆಂಪು ಚುಕ್ಕಿಯ ಸ್ಟಾರ್ಗಳಿರ್ತಕ್ಕಂಥ ಕಾಲಮ್ಗಳು ಪ್ರತಿಯೊಂದು ಕೂಡ. ಇಮೇಲ್ I D ಹಾಕಿದ್ರೂ ನಡೆಯುತ್ತೆ, ಹಾಕದೇ ಇದ್ದರೂ ಕೂಡ ನಡೆಯುತ್ತೆ. ನಾವು ಕಂಪಲ್ಸರಿ ಹಾಕಲೇಬೇಕಂತೇನಿಲ್ಲ. ನೋಡಿ, ಕೆಳಗಡೆ ಕಂಪ್ಲೀಟಾಗಿ ನಿಮ್ಮ ಒಂದು ಪೋಸ್ಟ್ ಆಫೀಸು ಯಾವುದು ಬರುತ್ತೆ ಮತ್ತು ಊರು ಎಲ್ಲ ಕಂಪ್ಲೀಟಾಗಿ ಕಂಪಲ್ಸರಿ ಫಿಲ್ ಮಾಡಲೇಬೇಕು. ಹ್ಞೂ ಈ ರೀತಿಯಾಗಿ ಲಾಸ್ಟಲ್ಲಿ ಇಲ್ಲಿ ಹಾಕ್ತಾಯಿದ್ದೆ ನೋಡಿ ಮೊಬೈಲ್ ಸಂಖ್ಯೆಯನ್ನು. ಈ ರೀತಿಯಾಗಿ ನಿಮ್ಮದು ಕೂಡ ವಿಳಾಸವನ್ನು ಕಂಪ್ಲೀಟಾಗಿ ಡಾಕ್ಯುಮೆಂಟ್ನಲ್ಲಿರ್ತಕ್ಕಂಥ ವಿಳಾಸವನ್ನು ಹಾಕಿ. ಅಂದರೆ ಆ ಏರಿಯಾ ಸಂಬಂಧಪಡ್ತಕ್ಕಂಥ ಏರಿಯಾ ಇದ್ದರೆ ನೀವು ಸಿಟಿಯಲ್ಲಿದ್ದರೂ ಕೂಡ ವಿಳಾಸ ಪ್ರಾಪರನ್ನು ಹಾಕಿ, ಪ್ರಾಪರ್ ಏರಿಯಾ ಇರೋದನ್ನು ಹಾಕಿ. ಇಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡನ್ನು ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಆ ಒಂದು ಆಧಾರ್ ಕಾರ್ಡ್ ಸಂಖ್ಯೆಯನ್ನು ಇಲ್ಲಿ ಹಾಕಬೇಕು. ಅರ್ಜಿದಾರರ ಆಧಾರ್ ಕಾರ್ಡ್ ಸಂಖ್ಯೆ, ಮಹಿಳೆ ಹೆಸರಲ್ಲಿ ಹಾಕ್ಲಿಕತ್ತಿದ್ರೆ ಮನೆಯ ಮುಖ್ಯಸ್ಥಳ ಮಹಿಳೆಯ complete details Aadhaar card number miss ಆಗದೇ ಇರೋ ಹಾಗೆ ಕಂಪಲ್ಸರಿಯಾಗಿ ಈ ಒಂದು ಕಾಲಮಲ್ಲಿ ಹಾಕಿ.
ನಂತರ ಇಲ್ಲಿ ನಿಮ್ಮ ಒಂದು ಬ್ಯಾಂಕ್ ಡೀಟೇಲ್ಸ್ ಇಲ್ಲಿ ಹಾಕಬೇಕಾಗುತ್ತೆ. ಯಾವ ರೀತಿಯಾಗಿ ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ ಮೇಲೆ ಹೆಸರು ಇರುತ್ತೋ ಅದೇ ರೀತಿಯಾಗಿ ಈ ಒಂದು ನೇಮ್ ಆಫ್ the Aadhaar ಅಂತ ಇದೆ ನೋಡಿ. ಅಂದರೆ ಸೇಮ್ ಆಧಾರ್ ಕಾರ್ಡ್ನಲ್ಲಿರೋ ಹಾಗೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ನಲ್ಲಿಯೂ ಕೂಡ ಹೆಸರು ಅದೇ ರೀತಿಯಾಗಿರಬೇಕು. ಆ ಥರ ಇದ್ದಿರೋ ಪಾಸ್ಬುಕ್ಕನ್ನು ಈ ಒಂದು ಕಾಲಮಲ್ಲಿ ಹಾಕಿ. ಕೆಳಗಡೆ I F S C ಕೋಡನ್ನು hockey. I F S C code ನಾನು ಸರ್ಚ್ ಮಾಡಿ ಹಾಕ್ತಾ ಇದ್ದೇನೆ, ನಮ್ಮ ಬ್ಯಾಂಕಿಂದ ಗೊತ್ತಿಲ್ಲ. ಹಾಕಿ ವೆರಿಫೈ ಅಂತ ಇದೆ ನೋಡಿ, ಇಲ್ಲಿ ವ್ಯಾಲಿಡೇಟ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ಆ ಬ್ಯಾಂಕ್ ನೇಮ್ ಆಟೋಮೆಟಿಕ್ಕಾಗಿ ಬರುತ್ತೆ. I F S C code ಹಾಕಿದ ಮೇಲೆ ವ್ಯಾಲಿಡೇಟ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಯಾಕಂದರೆ ನೀವು ಕೊಟ್ಟಿರ್ತಕ್ಕಂಥ I F S C code ಕರೆಕ್ಟಾಗಿದೆಯಲ್ಲ ಅನ್ನೋದನ್ನು ಅನ್ನೋದನ್ನು ಕೂಡ ನಾವಿಲ್ಲಿ ಚೆಕ್ ಮಾಡ್ಕೊಂಡಂಗೆ ಆಗುತ್ತೆ. I F S C code ಹಾಕಿದ ಮೇಲೆ ವ್ಯಾಲಿಡೇಟ್ ಅಂತ ಮಾಡಿ ಕೆಳಗಡೆ ಬತ್ತು ನೋಡಿ, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಅಂತ ಕೆಳಗಡೆ I F S C code ಹಾಕಿದ ಮೇಲೆ ಆ ರೀತಿ I F S C code ಹಾಕಿರಿ ನೀವು ಕೂಡ ಕಂಪಲ್ಸರಿಯಾಗಿ. ನಿಮ್ಮ ಬ್ಯಾಂಕ್ ಅಕೌಂಟ್ ಎಲ್ಲಿದ್ದಿರುತ್ತೆ ಅಲ್ಲಿದ್ದು ಹಾಕಿ. ಕೆಳಗಡೆ ನಿಮ್ಮ ಅಕೌಂಟು ಸೇವಿಂಗ್ ಇದೆ ಅಂದರೆ ಸೇವಿಂಗ್ ಹಾಕಿ. ಆಲ್ಮೋಸ್ಟ್ ಸೇವಿಂಗ್ ಇರೋದೇ ಬೆಸ್ಟು, ಸೇವಿಂಗನ್ನು ಹಾಕಿ. ನಂತರ name as as per bank account, ನಿಮ್ಮ ಬ್ಯಾಂಕ್ ಅಕೌಂಟ್ನಲ್ಲಿ ಯಾವ ರೀತಿಯಾಗಿ ಹೆಸರು ಇರುತ್ತೋ ಆ ಒಂದು ಹೆಸರನ್ನು ಈ ಒಂದು ಕಾಲಮಲ್ಲಿ ಹಾಕಿ. ಬ್ಯಾಂಕ್ ಪಾಸ್ಬುಕ್ಕನ್ನು ಎದುರುಗಡೆ ಇಟ್ಕೊಂಡು ಈ ಒಂದು ಅರ್ಜಿ ಹಾಕ್ರಿ. ರೇಷನ್ ಕಾರ್ಡು, ಕುಟುಂಬ ಸದಸ್ಯರ ಎಲ್ಲ ಆಧಾರ್ ಕಾರ್ಡ್ಗಳು ಮತ್ತು ಅರ್ಜಿದಾರರ ಬ್ಯಾಂಕ್ ಪಾಸ್ಬುಕ್ಕು, ಈ ರೀತಿಯಾಗಿ ಕಂಪಲ್ಸರಿ ಎಲ್ಲ ಡಾಕ್ಯುಮೆಂಟ್ಗಳು ಬೇಕು. ಬ್ಯಾಂಕ್ ಅಕೌಂಟ್ ನಂಬರನ್ನು ಈ ಒಂದು ಕಾಲಮಲ್ಲಿ ಹಾಕಿ. ಇಲ್ಲಿ ಮತ್ತೊಮ್ಮೆ ಕನ್ಫರ್ಮ್ ಬ್ಯಾಂಕ್ ಅಕೌಂಟ್ ನಂಬರ್ ಅಂತ ಇದೆ ನೋಡಿ ಈ ಕಾಲಮಲ್ಲಿ. ನೆಕ್ಸ್ಟ್ ನೀವು ಇಲ್ಲಿ ಇಲ್ಲಿ ನಿಮ್ಮ ಒಂದು bank account number, bank account ಯಾರ್ದು ಅಂದರೆ ಅರ್ಜಿ ಯಾರು ಸಲ್ಲಿಸಕತ್ತಿರ್ತೀರಿ ಅವರ ಒಂದು ಹೆಸರಿನ ಮೇಲೆ ಇರ್ತಕ್ಕಂಥ bank account, S B I, S B I, S B I ಮತ್ತು ಒಳ್ಳೆ ಒಳ್ಳೆ ದೊಡ್ಡ ಬ್ಯಾಂಕ್ಗಳ ಹೆಸರು ಯಾವ ಇರುತ್ತೋ ಕೊಡೋ, ಪೋಸ್ಟ್ ಆಫೀಸ್ ಬ್ಯಾಂಕ್ ಕೂಡ ಕೊಡ್ಬೋದು, ಪೋಸ್ಟ್ ಬ್ಯಾಂಕ್ ಕೂಡ ಕೊಡ್ಬೋದು. ಮತ್ತು ಇಲ್ಲಿ ಕೆಳಗಡೆ ಬಂದುಬಿಟ್ಟು ಪ್ಯಾಕೇಜ್ ಸ್ಕೀಮ್ ಅಂತ ಇದೆ ನೋಡಿ. ಅಂದರೆ ಐದು ಕೆ ಜಿಯ ಸಿಲಿಂಡರ್ ಬೇಕಾ, ಹದಿನಾಲ್ಕು ಪಾಯಿಂಟ್ ಎರಡು ಕೆ ಜಿ ಸಿಲಿಂಡರ್ ಬೇಕಾ ಅಂತ. ನಾನು ಹದಿನಾಲ್ಕು ಪಾಯಿಂಟ್ ಎರಡು ಕೆ ಜಿಯ ಮನೆ ಬಳಕೆಯ ಡೊಮೆಸ್ಟಿಕ್ ಸಿಲಿಂಡರ್ ತೊಗೊಳ್ತಾ ಇದ್ದೇನೆ, ಅದನ್ನು ಕ್ಲಿಕ್ ಮಾಡ್ತಾ ಇದ್ದೇನೆ. ಆಮೇಲೆ ಇಲ್ಲಿ ಬಂದುಬಿಟ್ಟು ನೀವು ಹಳ್ಳಿಯವರ ಅಥವಾ ಸಿಟಿಯವರ ಅಂತ ಕೇಳ್ತಾ ಇದೆ. ನಾನು ಹಳ್ಳಿಯವರು ಅಂತ ನಾನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೇನೆ, ಅಂದರೆ ರೂರಲ್ ಏರಿಯಾ. ಆಮೇಲೆ ನಿಮ್ಮ ಒಂದು ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಆಮೇಲೆ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಆಮೇಲೆ ವಿಲೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ನೀವು ಸೆಲೆಕ್ಟ್ ಮಾಡಿಕೊಂಡು I here by ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿಕೊಂಡು ಸಬ್ಮಿಟ್ ಸಬ್ಮಿಟ್ ಮಾಡಿದ್ಮೇಲೆ ಈ ರೀತಿಯಾಗಿ ನಿಮಗೆ ಒಂದು ಡಿಕ್ಲರೇಷನ್ ಫಾರಮು ಕೇಳುತ್ತೆ, ಮತ್ತು ರೇಷನ್ ಕಾರ್ಡನ್ನು ಕೇಳುತ್ತೆ, ಆಮೇಲೆ ಆಧಾರ್ ಕಾರ್ಡ್ ಕೇಳುತ್ತೆ. ಈ ಮೂರನ್ನು ನೀವು ಸ್ಕ್ಯಾನ್ ಮಾಡಿಕೊಂಡು ಪಿ ಡಿ ಎಫ್ ಫೈಲ್ ಮಾಡಿ ಇಟ್ಕೊಳ್ಬೇಕು. ಅದು ತ್ರೀ ಹಂಡ್ರೆಡ್ ಕೆ ಬಿಗಿಂತ ಒಳಗಡೆ ಇರಬೇಕು. ಜೆ ಪಿ ಜಿ ಫಾರ್ಮೆಟು ಅಂತ ಕೆಳಗಡೆ ಇಲ್ಲಿ ಕೆಂಪು ಲೈನಲ್ಲಿ ಕೊಟ್ಟಿದೆ ನೋಡಿ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಅಪ್ಲೋಡ್ ಮಾಡಬೇಕು. ನಾನು I here by ಅಂತ ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡಿದ್ದೇನೆ. K Y C document has been submitted successfully ಅಂತ ಮೇಲ್ಗಡೆ ಬಂತು ನೋಡಿ, ಗ್ರೀನ್ ಲೈನಲ್ಲಿ ಗ್ರೀನ್ ಲೈನ್ನಲ್ಲಿ ಬಂದಿದೆ ನೋಡಿ. ಆ ರೀತಿಯಾಗಿ ಈ ಒಂದು ಮೂರು ಡಾಕ್ಯುಮೆಂಟ್ಗಳನ್ನು ನೀವು ಅಪ್ಲೋಡ್ ಮಾಡಿ ನೀವು ಸಬ್ಮಿಟ್ ಮಾಡ್ಬೋದು. ಈ ರೀತಿ ಇದನ್ನು ಪ್ರಿಂಟನ್ನು ನೀವು ಇಟ್ಕೋಬೋದು. ಕೇಂದ್ರ ಸರ್ಕಾರದಿಂದ ಗ್ಯಾಸ್ ಬಂದ ತಕ್ಷಣ ಎಲ್ ಪಿ ಜಿ ಗ್ಯಾಸ್ ಏಜೆನ್ಸಿಯವರು ನಿಮಗೆ ಕರೆ ಮಾಡಿ ನಿಮಗೆ ಸಿಲಿಂಡರ್ ಮತ್ತು ಸ್ಟೋವ್ ಕೊಡ್ತಾರೆ. ಈ ಮಾಹಿತಿ ನಿಮಗೆ ಒಳ್ಳೆಯದು, ಉಪಯುಕ್ತ ಅಂತ ಅನಿಸಿದರೆ ದಯವಿಟ್ಟು ಎಲ್ಲ ಕಡೆ ಶೇರ್ ಮಾಡಿ. ಡೌಟ್ ಇದ್ದರೆ ಕೆಳಗಡೆ ಕಮೆಂಟ್ ಮಾಡಿ. ಧನ್ಯವಾದಗಳು.